ಕ್ರಿಯಾವಿಶೇಷಣ ಅಡ್ವಾರ್ಬ್ಸ್ ಇಂಗ್ಲಿಷ್ ಕಲಿಯಲು ಮೂರನೇ ಕೀಲಿಕೈ. ಕ್ರಿಯಾವಿಶೇಷಣ ಎಂದರೇನು? ಕ್ರಿಯಾವಿಶೇಷಣ ಪದಗಳು ಈ ಕೆಳಗಿನವುಗಳನ್ನು ವಿವರಿಸುತ್ತವೆ. ಕ್ರಿಯೆ ವಾರ್ಬ್, ಅವನು ನಿಧಾನವಾಗಿ ನಡೆಯುತ್ತಾನೆ. ವಿಶೇಷಣ ಅಡ್ಜೆಕ್ಟವ್, ಬಹಳ ಸುಂದರ. ಇನ್ನೊಂದು ಕ್ರಿಯಾವಿಶೇಷಣ, ಅತ್ಯಂತ ವೇಗವಾಗಿ. ಇವು ಈ ಪ್ರಶ್ನೆಗಳಿಗೆ ಉತ್ತರ ನೀಡುತ್ತವೆ. ಹೇಗೆ? ಗಮನದಿಂದ, ಸಂತೋಷದಿಂದ. ಯಾವಾಗ? ನಿನ್ನೆ, ಇತ್ತೀಚೆಗೆ, ಬೇಗ. ಎಲ್ಲಿ? ಇಲ್ಲಿ, ಅಲ್ಲಿ, ಹೊರಗೆ. ಎಷ್ಟು? ಬಹಳ, ಸ್ವಲ್ಪ, ಸಂಪೂರ್ಣವಾಗಿ. ಏಕೆ? ಆದ್ದರಿಂದ, ಕಾರಣವಾಗಿ. ಗುರುತಿಸುವ ವಿಧಾನಗಳು. ಇಂಗ್ಲಿಷ್ನಲ್ಲಿ ಲಾಯ್, ಅಂತ್ಯ, ಕ್ವಿಕ್ಲಿ, ಬ್ಯೂಟಫಲಿ. ಕನ್ನಡದಲ್ಲಿ ವಾಗಿ, ದಿಂದ. ರೂಪಗಳು ನಿಧಾನವಾಗಿ, ಗಮನದಿಂದ. ಮುಖ್ಯ ಪ್ರಕಾರಗಳು ಮತ್ತು ಉದಾಹರಣೆಗಳು. ಒಂದು. ರೀತಿವಾಚಕ ಕ್ರಿಯಾವಿಶೇಷಣ adverb ಆಫ್ ಮ್ಯಾನರ್. ಉದಾ, ಚೆನ್ನಾಗಿ, ಕುಶಲತೆಯಿಂದ. ವಾಕ್ಯ, ಅವನು ಕುಶಲತೆಯಿಂದ ಕೆಲಸ ಮಾಡಿದನು. ಎರಡು. ಕಾಲವಾಚಕ ಕ್ರಿಯಾವಿಶೇಷಣ adverb ಆಫ್ ಟೈಮ್. ಉದಾ, ಇಂದು, ನಾಳೆ, ಬೆಳಗ್ಗೆ. ವಾಕ್ಯ, ನಾವು ಸಂಜೆ ಭೇಟಿಯಾಗೋಣ. ಮೂರು. ಸ್ಥಳವಾಚಕ ಕ್ರಿಯಾವಿಶೇಷಣ adverb ಆಫ್ ಪ್ಲೇಸ್. ಉದಾ, ಇಲ್ಲಿ, ಹತ್ತಿರ, ದೂರ. ವಾಕ್ಯ, ಪುಸ್ತಕವನ್ನು ಮೇಲೆ ಇಡು. ನಾಲ್ಕು. ಪ್ರಮಾಣವಾಚಕ ಕ್ರಿಯಾವಿಶೇಷಣ adverb ಆಫ್ ಡಿಗ್ರಿ. ಉದಾ, ಬಹಳ, ಸ್ವಲ್ಪ, ಪೂರ್ತಿಯಾಗಿ. ವಾಕ್ಯ, ಇದು ಪೂರ್ತಿಯಾಗಿ ಸರಿಯಾಗಿದೆ. ಐದು. ಕಾರಣವಾಚಕ ಕ್ರಿಯಾವಿಶೇಷಣ adverb ಆಫ್ ರೀಸನ್. ಉದಾ, ಉದ್ದೇಶಪೂರ್ವಕವಾಗಿ, ಆಕಸ್ಮಿಕವಾಗಿ. ವಾಕ್ಯ, ಅವನು ಆಕಸ್ಮಿಕವಾಗಿ ಒಡೆದನು. ವಾಕ್ಯದಲ್ಲಿ ಸ್ಥಾನ. ಕ್ರಿಯೆಯ ನಂತರ, ಅವನು ನಗುತ್ತಾ ಮಾತನಾಡಿದನು. ವಾಕ್ಯದ ಆರಂಭದಲ್ಲಿ, ಆಕಸ್ಮಿಕವಾಗಿ, ಮಳೆಯಾಯಿತು. ವಿಶೇಷಣದ ಮೊದಲು, ಅತ್ಯಂತ ಸುಂದರ. ಹೋಲಿಕೆ ಹಂತಗಳು. ಒಂದು. ಸಾಧಾರಣ, ವೇಗವಾಗಿ, ಫಾಸ್ಟ್. ಎರಡು. ತುಲನಾತ್ಮಕ, ಹೆಚ್ಚು ವೇಗವಾಗಿ, ಫಾಸ್ಟ. ಮೂರು. ಸರ್ವೋತ್ತಮ, ಅತ್ಯಂತ ವೇಗವಾಗಿ, ಫಾಸ್ಟಸ್ಟ್. ಅನಿಯಮಿತ ಉದಾಹರಣೆ. ಚೆನ್ನಾಗಿ, ಉತ್ತಮವಾಗಿ, ಅತ್ಯುತ್ತಮವಾಗಿ, ವೆಲ್, ಬೆಟರ್, ಬೆಸ್ಟ್. ಸಾಮಾನ್ಯ ತಪ್ಪುಗಳು ಮತ್ತು ಸುಧಾರಣೆಗಳು. ಒಂದು. ವಿಶೇಷಣ ಬದಲು ಕ್ರಿಯಾವಿಶೇಷಣ ಬಳಸಿ. ತಪ್ಪು, ಅವನು ಚೆನ್ನಾಗೆ ಹಾಡುತ್ತಾನೆ. ಸರಿ, ಅವನು ಚೆನ್ನಾಗಿ ಹಾಡುತ್ತಾನೆ. ಎರಡು. ಅತಿಯಾದ ಬಳಕೆ ತಪ್ಪಿಸಿ. ದುರ್ಬಲ, ಅವನು ಬಹಳ ಹೆಚ್ಚು ವೇಗವಾಗಿ ಓಡಿದನು. ಉತ್ತಮ, ಅವನು ಅತಿ ವೇಗವಾಗಿ ಓಡಿದನು. ಅಭ್ಯಾಸ ಪ್ರಶ್ನೆಗಳು. ಒಂದು. ಈ ವಿಶೇಷಣಗಳನ್ನು ಕ್ರಿಯಾವಿಶೇಷಣವಾಗಿ ಬದಲಾಯಿಸಿ. ಎಚ್ಚರಿಕೆ. ಸುಂದರ. ಎರಡು. ಖಾಲಿ ಸ್ಥಳಗಳನ್ನು ಭರ್ತಿ ಮಾಡಿ. ಅವನು ಅಡಿಗೆರೆ, ಎಚ್ಚರಿಕೆಯಿಂದ ಪ್ಯಾಕೆಟ್ ತೆರೆಯುತ್ತಾನೆ. ಅದೃಷ್ಟವಶಾತ್, ನಾವು ಸಮಯಕ್ಕೆ ತಲುಪಿದೆವು. ಮೂರು. ಈ ವಾಕ್ಯದಲ್ಲಿ ಕ್ರಿಯಾವಿಶೇಷಣ ಗುರುತಿಸಿ. ನಿನ್ನೆ ಬೆಳಗ್ಗೆ ಅವನು ಬಹಳ ಬೇಗನೆ ಇಲ್ಲಿ ಬಂದನು. ಉತ್ತರಗಳು. ಒಂದು. ಎಚ್ಚರಿಕೆಯಿಂದ, ಸುಂದರವಾಗಿ. ಎರಡು. ಎಚ್ಚರಿಕೆಯಿಂದ, ಅದೃಷ್ಟವಶಾತ್. ಮೂರು. ನಿನ್ನೆ, ಕಾಲ, ಬಹಳ, ಪ್ರಮಾಣ, ಬೇಗನೆ, ರೀತಿ, ಇಲ್ಲಿ, ಸ್ಥಳ.
ಸಲಹೆಗಳು. ಒಂದು. ಲಾಯ್ ಅಂತ್ಯದ ಎಲ್ಲ ಪದಗಳು ಕ್ರಿಯಾವಿಶೇಷಣವಲ್ಲ, ಉದಾ. ಫ್ರೆಂಡ್ಲಿ, ವಿಶೇಷಣ. ಎರಡು. ಕೆಲವು ಕ್ರಿಯಾವಿಶೇಷಣಗಳಿಗೆ ಎರಡು ರೂಪಗಳು, ಸ್ಲೋ, ಸ್ಲೋಲಿ. ಮೂರು. ವಾಕ್ಯದಲ್ಲಿ ಸರಿಯಾದ ಸ್ಥಾನ ಮುಖ್ಯ.